ಮೊದಲು ಹೋಲ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ನಾನಿಲ್ಲಿ 70 ಎಳೆ ಸಿಲ್ಕ್ ಥ್ರೆಡ್ನ ತಗೊಂಡು ಐರನ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಹಾಕ್ಕೊಂಡು ಸ್ವಲ್ಪ ಲೆಂತ್ ಬಿಟ್ಕೊಳ್ಳೋಣ. ಲೆಂತ್ ಇರಲಿ ಒಂದು 2ರಿಂದ 2.5 3 ಇಂಚು. ನೀವು ಇಲ್ಲಿ ಎಷ್ಟು ಬೀಡ್ ಹಾಕ್ತೀರಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೋಡಿ, ಈ ರೀತಿ ಲಾಕ್ ಮಾಡ್ಕೊಳ್ಳೋಣ. ನಾನು ಯಾವಾಗಲೂ ನಿಮಗೆ ಹಿಂದೆಯಿಂದನೇ ಈ ಥರ ಹಾಕ್ಕೊಳ್ಳಿ ಅಂತ ಹೇಳ್ತಿದ್ದೆ, ಆದರೆ ಇವತ್ತು ಈ ಡಿಸೈನ್ಗೆ ನಾವು ಮುಂದೆಯಿಂದ ಹಾಕೋಬೇಕು. ಈ ರೀತಿ ತಗೊಂಡು ಅದಕ್ಕೆ ನಾನು ಈ ರೀತಿ ಗೋಲ್ಡ್ ಮಣಿಗಳನ್ನ ಹಾಕ್ತೀನಿ. ನೋಡಿ, ಈ ರೀತಿ ಗೋಲ್ಡ್ ಬೀಳ್ಗಳನ್ನ ಈ ಥರ ಪೋಣಿಸ್ಕೊಂಡು ನಾನು 4 ತೊಗೊಂಡಿದ್ದೀನಿ ಇಲ್ಲಿ. ಈ ರೀತಿ ಇಟ್ಕೊಳ್ಳೋಣ. ಹೀಗೆ ಇದನ್ನು ಈ ದಾರನ ಹೀಗೆ ಬಿಟ್ಬಿಡೋಣ. ನೆಕ್ಸ್ಟ್ ಇನ್ನೊಂದು ಸೂಜಿ ತಗೊಳ್ಳೋಣ. ನೋಡಿ, ತಗೊಂಡು ಸ್ವಲ್ಪ ಈ ಮಣಿನ ಈ ಥರ ಜರುಗಿಸ್ಕೊಳ್ಳಿ. ಇಲ್ಲಿ ತಗೊಳ್ಳಿ, ಈ ಥರ ಕಾಣಿಸ್ತಿದೆಯಲ್ಲ, ಈ ಥರ ತಗೊಳ್ಳಿ. ಮಾಮೂಲಿ ನಾವು ಮೇಲೆ ಹೇಗೆ ಸಿಲ್ಕ್ ಥ್ರೆಡ್ನ ಗಂಟು ಹಾಕೋತೀವಿ ಹಂಗೆ ಸ್ವಲ್ಪ ಇಲ್ಲಿ ಕೆಳಗಡೆ ಉದ್ದ ಬಿಟ್ಕೊಂಡು ನೋಡಿ, ಈ ರೀತಿ ಒಂದು ಸುತ್ತು ಹಾಕ್ಬಿಟ್ಟು ಇನ್ನೊಂದು ಸುತ್ತು ಲಾಕ್ ಮಾಡ್ಕೊಳ್ಳೋಣ. ಒಟ್ಟು ನಾವಿಲ್ಲಿ 2 ಸಲ ಜರಿ ಥ್ರೆಡ್ನ ಸುತ್ತಕೊಳ್ಳೋಣ ಹೀಗೆ. ನೆಕ್ಸ್ಟು ನಾನಿಲ್ಲಿ ನೋಡಿ ಈ ರೀತಿಯೇ ಬರ್ತೀನಿ. ಈ ರೀತಿ ಅದ್ರ ಕೆಳಗಡೆಯಿಂದ ತಗೊಳ್ತೀನಿ. ಅಲ್ಲಿಗೆ ಅದ್ರದ್ದು 2 ಸುತ್ತು ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟು ಮತ್ತೆ ಸ್ವಲ್ಪ ಈ ಮಣಿನ ಈ ರೀತಿ ಜರುಗಿಸ್ಕೊಳ್ಳೋಣ. ನೋಡಿ, ಮತ್ತೆ ಹೀಗೆ ಹಾಕ್ಕೊಳ್ತೀನಿ ಈ ರೀತಿ. ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ ಇದು ಸ್ಯಾರಿಗೆ ಹಾಕಿದಾಗ.
ಎರಡೆರಡು ಸುತ್ತಿದ್ರೆ ಸಾಕು, ಎರಡೆರಡು ಸಲ ಲಾಕ್ ಮಾಡಿಕೊಂಡ್ರೆ ಸಾಕು, ಇಲ್ಲಿ ಬಿಗಿ ಇರುತ್ತೆ. ನೀವು ಬೇಕು ಅಂದರೆ ಇನ್ನೂ ಒಂದು ಸಲ ಮೂರು ಸಲ ಮಾಡ್ಕೊಳ್ಳಿ. ನಾನು ಎರಡೇ ಸಲ ಹಾಕೋತಾ ಇದ್ದೀನಿ, ಯಾಕೆಂದರೆ ಇಲ್ಲಾಂದರೆ ಜರಿ ಥ್ರೆಡ್ ತುಂಬ ದಪ್ಪ ಕಂಡುಬಿಡುತ್ತೆ. ನೋಡಿ, ಈ ಥರ ಲಾಕ್ ಮಾಡ್ಕೊಳ್ಳೋಣ. ಒಂದು ಬೀಡೊಂದಾದಮೇಲೆ ಮತ್ತೆ ಇನ್ನೊಂದು ಬೀಡನ್ನು ಈ ಥರ ತಗೋತೀನಿ. ಕೆಳಗಡೆಯಿಂದ ಈ ಥರ ಹಾಕ್ಕೊಂಡು, ಇದು ಸ್ವಲ್ಪ ಗ್ಯಾಪ್ ಗ್ಯಾಪ್ ಇದ್ದರೆ ಚೆನ್ನಾಗಿ ಕಾಣುತ್ತೆ. ಜಾಸ್ತಿ ದೂರನೂ ಮಾಡಬೇಡಿ, ಜಾಸ್ತಿ ಪಕ್ಕ ಪಕ್ಕನೂ ಮಾಡಬೇಡಿ. ಸ್ವಲ್ಪ ಇದು ಲೆಂತ್ ಬರುತ್ತೆ ಸ್ವಲ್ಪ ಕುಚ್ಚು. ನೋಡಿ, ನಾನು ನಿಮಗೆ ಕ್ರೋಶ ಬರದೇ ಇದ್ದವ್ರಿಗೆ ಅಂತಲೇ ಕಲೀಲಿ ಅಂತ ಕಲ್ತ್ಕೊಳ್ಳೋರಿಗೆ, ಕೆಲವ್ರಿಗೆ ನಮಗಿಲ್ಲ ಕ್ರೋಶ ವರ್ಕ್ ನಮ್ಗೆ ಅರ್ಥ ಆಗೋದಿಲ್ಲ, ನಮ್ಗೆ ಅದು ಆಗೋದೇ ಇಲ್ಲ ಅಂತ ಹೇಳೋರಿದ್ದೀರಿ. ಹಾಗೆ ಅನ್ಬೇಡಿ, ಕಲೀರಿ. ಆದ್ರೂ ಆ ಥರ ಅನ್ನೋರಿಗೆ ಈ ಥರದ್ರಲ್ಲೇ ಅದು ಬೇಬಿ ಕುಚ್ಚು ಉಪಯೋಗಿಸ್ಕೊಂಡೆ ತುಂಬ ಡಿಸೈನ್ ಮಾಡ್ಬೋದು, ಹೇಳ್ಕೊಡ್ತೀನಿ ನಾನು. ನೋಡಿ, ಈಗ ಲಾಸ್ಟು ನಮಗೆ ಜಡೆ ಹಾಕ್ಬಿಟ್ಟು ಡಿಸೈನ್ ಮಾಡಿದ್ರೆ ಕಾಣುತ್ತಲ್ಲ, ಆ ರೀತಿ ಲುಕ್ ಕಾಣುತ್ತೆ. ಇಷ್ಟೇ ಫೈನಲ್. ಇದು ಕೆಳಗಡೆ ಮಾತ್ರ ಸ್ವಲ್ಪ ಜಾಸ್ತಿನೇ ಸುತ್ಕೊಳ್ಳೋಣ, ಎಂಡಿಂಗಲ್ಲಿ ಚೆನ್ನಾಗಿ ಕಾಣುತ್ತೆ. ನೋಡಿ ಹಿಂದೆ ಎಷ್ಟು ನೀಟಾಗಿ ಬಂದಿದೆ. ಹಿಂದೆಯಿಂದನೂ ಸೀರೆ ಕುಚ್ಚನ್ನ ನಾವು ಹಾಕೊಳ್ಳೋದ್ರಿಂದ ಹಿಂದೆಯಿಂದನೂ ನೀಟಾಗಿ ಕಂಡ್ರೆ ಚೆನ್ನಾಗಿರುತ್ತೆ. ಏಕೆಂದರೆ ಎರಡು ಕಡೆ ಚೆನ್ನಾಗಿದ್ರೇ ಲುಕ್ಕು ಚೆನ್ನಾಗಿರೋದು. ಅಲ್ಲಿ ಒಂಥರ ಗಂಟು ಮಾಡ್ಕೊಳ್ಳೋದು ಎಲ್ಲ ಮಾಡ್ಕೊಳ್ಳೋಕೆ ಹೋಗಬೇಡಿ, ನೀಟಾಗಿ ಹಾಕೊಳ್ಳಿ. ನೋಡಿ, ಈ ರೀತಿ ನಿಮಗೆ ಎಷ್ಟು ಲೆಂತ್ ಬೇಕು ಅಷ್ಟು ಲೆಂತಿಗೆ ನೋಡಿ, ಇದು ಪಕ್ಕ ಪಕ್ಕ ಆಯಿತು, ಇದು ಸ್ವಲ್ಪ ದೂರ ಆಯಿತು. ಸ್ವಲ್ಪ ದೂರ ಆದ್ರೇ ಚೆನ್ನಾಗಿ ಕಾಣುತ್ತೆ. ನೋಡಿ, ಈಗ ನಾನು ಇಷ್ಟು ಕಟ್ ಮಾಡ್ಕೋತೀನಿ. ನೋಡಿ, ಈ ಥರ ಚೆನ್ನಾಗಿ ಕಾಣುತ್ತೆ.
ನೋಡಿ, ಅದನ್ನು ಬರೀ ಗೋಲ್ಡ್ ಬೀಡ್ ಹಾಕಿ ಇದು ಮಾಡಿದ್ದೀನಿ. ಇದು ವೈಟು ಮತ್ತು ಗೋಲ್ಡ್ ಬೀಡ್ಸ್ನ ಯೂಸ್ ಮಾಡಿ ಡಬಲ್ ಕಲರಲ್ಲಿ ಹಾಕ್ತಾಯಿದ್ದೀನಿ. ಸೇಮ್ ಅದೇ ಥರ ಹಾಕ್ಕೊಳ್ಳೋದು. ಇದನ್ನು ಬೀಡ್ ಮಾತ್ರ ಡಬಲ್ ಕಲರ್ ಆಗುತ್ತೆ. ನಿಮ್ಮ ಸ್ಯಾರಿಲಿ ಏನಾದರೂ ಈಗ ವರ್ಕ್ ಮಾಡಿಸ್ಕೊಂಡಿರ್ತೀರಿ ಅಂದ್ಕೊಳ್ಳಿ, ಆ ಥರ ಕಾಂಟ್ರಾಸ್ಟ್ ಕಲರ್ ಇದ್ದರೆ ಆ ಕಲರು ಮತ್ತು ಈ ಕಲರು ಸೇರಿಸಿ ಅದಕ್ಕೆ ಮ್ಯಾಚ್ ಆಗುವಾಗೆ ನೀವು ಕುಚ್ಚುಗಳನ್ನೂ ಮಾಡಿಸ್ಕೋಬಹುದು. ಬ್ಲೌಸ್ಗೆ ವರ್ಕ್ ಮಾಡಿಸಿರ್ತೀರಲ್ಲ, ಅದಕ್ಕೆ ಕಾಂಟ್ರಾಸ್ಟ್ ಕಲರ್ ಏನಾದರೂ ಇದ್ದರೆ ಆ ಥರ ಬೀಡ್ಗಳನ್ನ ತಗೊಂಡು ಗೋಲ್ಡ್ ಮಣಿ ಜೊತೆ ಒಂದೊಂದನ್ನು ಹಾಕಿಸ್ಕೊಂಡು ನೀವು ಹೇಳಿ ಹಾಕಿಸ್ಕೋಬೋದು. ನೋಡಿ, ನೋಡಿ, ಈ ರೀತಿ ಬೇಕು ಅಂದರೆ ನೀವು ಕೆಳಗಡೆ ಒಂದು ಲೀಫ್ ಬೀಡನ್ನು ಹಾಕೋಬೋದು. ನೋಡಿ ಹೇಗೆ ಕಾಣುತ್ತೆ ನೋಡಿ. ಈ ಥರ ಎಡ್ಜಿಗೆ ಬೇಕು ಅಂದರೆ ಒಂದು ಲೀಫ್ ಬೀಡನ್ನು ಈ ಥರ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣುತ್ತೆ. ಬೇಡ ಅಂದರೆ ಬರೀ ಈ ರೀತಿ ಹಾಕ್ಕೊಂಡ್ರೂ ಚೆನ್ನಾಗಿ ಕಾಣುತ್ತೆ. ತುಂಬ ಚೆನ್ನಾಗಿ ಕಾಣಿಸ್ತಿದೆ friends ಎರಡು ಕಲರನ್ನು. ಬರೀ ಗೋಲ್ಡೂ ಚೆನ್ನಾಗಿದೆ, ಡಬಲ್ ಕಲರೂ ಚೆನ್ನಾಗಿದೆ. ನಾನೀಗ ಲೀಫ್ ಬೀಡನ್ನ ತೆಗ್ದಿದ್ದೀನಿ, ಏಕೆಂದರೆ ನಿಮಗೆ ಎಲ್ಲನೂ ಒಂದೇ ಥರ ಕಾಣಲಿ ಅಂತ. ನಿಮ್ಗೆ ಬೇಕು ಅಂದರೆ ಆ ರೀತಿ ಯಾವುದಾದ್ರೂ ಹಾಕೋಬೋದು ಕೆಳಗಡೆ. ನೋಡಿ ನೋಡಿ, ಇದು 4 ಬೀಡಿದೆ, ಇದು 5 ಬೀಡಿದೆ. ಇದು ಸ್ವಲ್ಪ ಲೆಂತ್ ಬರುತ್ತೆ, ಇದು ಸ್ವಲ್ಪ ಲೆಂತ್ ಕಮ್ಮಿ ಇರುತ್ತೆ. ನೋಡಿ, ರಿಯಲಿ ನೋಡೋಕೆ ತುಂಬ ಚೆನ್ನಾಗಿ ಕಾಣುತ್ತೆ ಕ್ಯಾಮ್ರಾಗಳಿಗಿಂತನೂ. ನೀವೇ ಹಾಕಿ ನೋಡಿ ಒಂದೊಂದು ಸೀರೆಗೆ, ಇಲ್ಲ ಹೀಗೆ ಶಾಂಪಲ್ ಪೀಸಿಗೆ ಹಾಕ್ಕೊಂಡು ನೋಡಿ, ತುಂಬ ಚೆನ್ನಾಗಿ ಕಾಣುತ್ತೆ. ಒಂದು ಸ್ಯಾರಿಗೆ ಹಾಕಿ ಎಲ್ಲ ಥರದ್ದು ಡಿಸೈನ್ ಇರಬೇಕು, ಒಂದೇ ಥರ ಕುಚ್ಚು ಹಾಕೊಳ್ಳೋ ಬದಲು. ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ friends.